ಪ್ರತಿ ತಿಂಗಳ ಮೊದಲ ಭಾನುವಾರದಂದು ಗುರುದೇವ ಆತ್ಮಾನಂದ ತತ್ವ ಸ್ಮಾರಕ ಚಿಂತನೆ ಅಂತ ತಿಳ್ಕೊಂಡು ಪ್ರತಿ ತಿಂಗಳು ಮೊದಲನೇ ವಾರ ಫಿಕ್ಸ್, ಏನೋ ಅನಾನುಕೂಲ ಇದ್ರೆ ಎರಡನೇ ವಾರ ಮುಂದೆ ಹಾಕಿರ್ತೀವಿ. ಇದು 98ನೇ ಒಂದು ಮಾಸಿಕ ಕಾರ್ಯಕ್ರಮ. ಇಲ್ಲಿ ಏನು ಅಂದ್ರೆ ಆಧ್ಯಾತ್ಮಿಕ ಚಿಂತನೆ, ತತ್ವ ಕುರಿತಾದಂಥ ಚಿಂತನೆ. ತತ್ವ ಅಂದ್ರೆ ತ್ರಿಕಾಲಬಾಧಿತ ವಸ್ತು, ಯಾವಾಗಲೂ ಇರತಕ್ಕಂಥದ್ದು. ಹಿಂದು ಇಂದು ಮುಂದು ಈ ಮೂರು ಕಾಲ, ಭೂತ ಭವಿಷ್ಯತ್ ವರ್ತಮಾನದೊಳಗಿರುವಂಥ ತತ್ವದ ಕುರಿತಾದಂಥ ಅದು ಯಾವುದು ನನ್ನ ಇರುವು, ಆ ಇರುವಿನ ಕುರಿತಾದಂಥ ಚಿಂತನೆಗೋಸ್ಕರ ಈ ಕಾರ್ಯಕ್ರಮವನ್ನು ಇಲ್ಲಿ ಸದ್ಭಕ್ತರು ಆಯೋಜನೆ ಮಾಡಿ ಪ್ರತಿ ತಿಂಗಳು ನಡೆಸುವಂತ ಬಂದಿದ್ದಾರೆ. ಇದು ಹಾಗೇ ಮುಂದುವರಿತೈತಿ. ಇದು ಸ್ಟಾಪ್ ಅನ್ನೋದು ಇಷ್ಟನೇ ಕಾರ್ಯಕ್ರಮ ಅಂತ ನಾವು ಲೆಕ್ಕ ಹಾಕಾಗ್ತೇವೆ, ಅದನ್ನೇನು ಲೆಕ್ಕ ಹಾಕೋದು. ಯಾಕಂದ್ರೆ ಇದು ಅವರು ಮನಿಯಾಳ ಸೊರೆಬಾಣದ ಗೌಡ್ರು, ಅವರು ಅನುಷ್ಠಾನ ತಪವಾದಿಗಳನ್ನು ಮಾಡಿ ತಮ್ಮ ನಿಜವನ್ನು ಅರಿತು ಆ ನಿಜವನ್ನು ಎಲ್ಲ ಸಾಮಾನ್ಯ ಜನರು ಕೂಡ ಅದನ್ನು ಹೊಂದ್ಲಿಕ್ಕೆ ಬರ್ತೈತಿ, ಅದನ್ನು ತಿಳ್ಕೊಳ್ಳಿ ಅನ್ನುವಂಥ ಉದ್ದೇಶದಿಂದ ಇದನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ನಾವು ತಿಳ್ಕೊಂಡು ಈ ಜನ್ಮದ ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ಮಾಡಿಕೊಳ್ಳೋದಕ್ಕೋಸ್ಕರ ಅವರು ತಿಳಿಸ್ಕೊಟ್ಟಂಥ ವಿಚಾರಗಳನ್ನು ನಾವು ಪುನಃ ಮೆಲುಕು ಹಾಕೋದಷ್ಟೇ. ಅಂದರೆ ಹೇಗೆ ಅಡವಿಗೆ ಹೋದಂಥ ದನಕರಗಳು ಮೇದ ಬಂದು ಹೇಗೆ ರಾತ್ರಿ ಮತ್ತೆ ಮೆಲುಕು ಹಾಕ್ತವೋ ಹಾಗೆ ಅವ್ರು ಹೇಳಿದಂಥ ವೇದ ಉಪನಿಷತ್ತುಗಳು ಹೇಳಿದಂಥ ವಾಕ್ಯಗಳನ್ನು ಅವರು ಆಡು ಭಾಷೆ ಒಳಗೆ ಹೇಳಿಕೊಟ್ಟಾರ. ಆ ವಿಚಾರಗಳನ್ನು ನಾವು ಮತ್ತೆ ಪುನಃ ಮೆಲುಕು ಹಾಕಿ ನಮ್ಮ ಜೀವನವನ್ನು ಸ್ವಾರ್ಥಕ ಮಾಡ್ಕೋಬೇಕಾಗೈತಿ ಅಂತ ಒಂದು ವಿಚಾರ ಕಾರ್ಯಕ್ರಮ ಇದು. ಇದು ಹಾಗೇ ನಿರಂತರ ಮುಂದುವರಿತೈತಿ. ಇರ್ಬೋದು ಅಥವಾ ಬೆಳಗಾವಿ ಜಿಲ್ಲೆ ಇರ್ಬೋದು, ಬಿಜಾಪುರ ಜಿಲ್ಲೆ ಇರ್ಬೋದು, ಬಾಗಲಕೋಟೆ ಜಿಲ್ಲೆ ಇರ್ಬೋದು, ಇಲ್ಲಿ ಆಶ್ರಮಗಳದಾವು. ಗುರುದೇವ ಆತ್ಮಾನಂದ ಆಶ್ರಮ ಅಂತ ಅದಾವು. ಅಲ್ಲೆಲ್ಲ ಪ್ರತಿನಿತ್ಯ ನಡೀತಾ ಇರ್ತೈತೆ. ಆತ್ಮಾನಂದರು ಹೇಳಿರೋದಂಥ ವಿಚಾರಗಳಿರ್ಬೋದು, ನಿರಂಜನಪ್ಪ ಅವ್ರು ಹೇಳಿದಂಥ ವಿಚಾರಗಳಿರ್ಬೋದು, ಅವನ ಸದಾ ಅದು ಕ್ಯಾಸೆಟ್ಟಿನ ಮುಖಾಂತರ ಇರ್ಬೋದು ಅಥವಾ ಗ್ರಂಥದ ಮುಖಾಂತರ ಇರ್ಬೋದು ಅಥವಾ ಸ್ವತಃ ಅವರ ಅನ್ವಯಗಳಾದಂಥ ಈರಣ್ಣನವರು, ಹನುಮಂತನವರು, ಹಾಗೆ ಯಾರು ತಮಗೆ ಓದಬಲ್ಲವರು ಇರ್ತಾರೆ ಆ ಗ್ರಂಥಗಳನ್ನು ಕುಂತು ಓದಿ ಅವನು ಮತ್ತೆ ಪುನಃ ಮೆಲುಕು ಹಾಕೋದು. ಇದು ನಿರಂತರ ನಡ್ದೈತೆ. ಅವರು ನಿನ್ನನ್ನು ನೀ ತಿಳಿ ಅಂತ ಹೇಳಿದ್ದು, ಬೇರೆ ಏನಿಲ್ಲ. ನಾನು ಮನುಜ ಕುಲದ ಜನನದ ಲಾಭ ಯಾವುದು? ತನ್ನನ್ನು ತಾನು ತಿಳಿದು.
ಇದನ್ನ ಅವರು ತಿಳಿಸ್ಕೊಟ್ಟಾರ. ಮನುಷ್ಯನಿಗೆ ಮುಖ್ಯ ಕರ್ತವ್ಯ ಏನು ಅಂತಂದ್ರೆ ತಾನು ಯಾರಂತ ತಿಳ್ಕೊ. ಸಾಮಾನ್ಯವಾಗಿ ನಾವು ಶರೀರ ನಾನು, ನಾ ಇದಕ್ಕಿಟ್ಟಂಥ ಹೆಸರು ನಾನು, ನಂದು ಅಂತ ತಿಳ್ಕೊಂಡು ಮೋಹ ಪಾಶದೊಳಗೆ ಬಂಧನಾಗಿ ದುಃಖವನ್ನು ಅನುಭವಿಸ್ತಾ ಇದ್ದೆವು. ಈ ದುಃಖವನ್ನು ಕಳ್ಕೋಬೇಕಂದ್ರೆ ನಾನು ಯಾರಂತ ತಿಳ್ಕೊಂಡಾಗ ಇದು ದುಃಖ ದೂರ ಆಗುತ್ತ, ಅದು ಮನುಷ್ಯನ ಕರ್ತವ್ಯ ಅಂತ ಇದನ್ನ ಅವರ ಉಪದೇಶ. ಅದು ಮುಖ್ಯವಾಗಿ ಅವ್ರು ಹೇಳ್ತಾ ಇದ್ದಿದ್ದು, ಸಂಸಾರ ಸಾಕಾದ್ರೆ ಸರ್ಕೋ, ಪಾರಮಾರ್ಥ ಭೇದಕ್ಕಾದ್ರೆ ಬೇಕೋ, ಇವು ಎರಡೂ ಅಲ್ಲೇ ಅಂದ್ರೆ ಹೊಯ್ಕೋ. ಅಂದ್ರೆ ಸಂಸಾರ ಆಗಿದ್ರೆ ಬಿಡು, ಅದನ್ನು ಬಿಟ್ಟು ಪಾರಮಾರ್ಥಿಕಕ್ಕೆ ಅಂದ್ರೆ ಪರತತ್ವದ ಇರುವಿನ ಕುರಿತಾದಂಥ ಚಿಂತನೆಗೆ ನೀ ಬೆರಕೋ, ಆವಾಗ ನೀನು ಸುಖಿ ಆಗಾಕ ಬರ್ತೈತಿ. ಇವು ಎರಡೂ ಅಲ್ಲಿ ಅಂದ್ರೆ ದುಃಖದಿಂದ ಹೊಯ್ಕೊಂತ ಹೋಗುವಂತ ಇದನ್ನು ಹೇಳಿದ್ರು. ಈ ವಿಚಾರ ಚಿಂತನೆನ ನಡೀತಾ ಇರ್ತದೆ. ನಮ್ಮ ಸಂದೇಶ ಇಷ್ಟೇ, ಅವ್ರು ಹೇಳಿದಂಥ ಸಂದೇಶನೇ ನಮ್ಮದು, ಮತ್ತೇನು ಬೇರೆ ಇಲ್ಲ. ಹೆಚ್ಚು ಹೆಚ್ಚು ನಾವು ಇವತ್ತು ಈ ಆಕರ್ಷಣೆ ಒಂದು ಈ ಜಗತ್ತು ಮೋಹ ಪಾಶಗಳ ಬಿದ್ದೆವು. ಇದು ಮನುಷ್ಯನೇ ಮಾನಸಿಕವಾಗಿ ಕುಗ್ಗಿತವನ್ನು ಉಂಟು ಮಾಡೈತಿ, ಮನುಷ್ಯನಿಗೆ ಸಮಾಧಾನ ಇಲ್ಲದಂಥ ಸ್ಥಿತಿಯನ್ನು ತಂದು ಕೊಟ್ಟೈತಿ. ಯಾಕಂದ್ರೆ ರಂಜನಾತ್ಮಕ ಜಗತ್ತಿದು, ರಂಜನೆ ಒಳಗೆ ಸುಖ ಐತಂತ ಬೆನ್ನತ್ತಿದವರು, ಇದ್ರೊಳಗೆ ಸುಖ ಇಲ್ಲ ಅಂತ ನಮ್ಮ ವೇದ ಉಪನಿಷತ್ತುಗಳು ಹೇಳ್ಕೊಂತ ಬಂದವು. ಅದನ್ನೇ ನಾವು ಇವತ್ತು ಪರಿಪಾಲನೆ ಮಾಡಬೇಕಾಯ್ತು. ಇದ್ರೊಳಗೆ ಸುಖ ಇಲ್ಲ, ನಿಮಿತ್ತ ಮಾತ್ರ ಇದನ್ನು ಮಾಡಿ ಮುಖ್ಯ ಉದ್ದೇಶ ನಮ್ಮ ನಿಜವನ್ನು ಅರಿದು ಅದನ್ನು ತಿಳ್ಕೊಂಡ ಮಾತ್ರ ನಾವು ಸುಖಿಗಳಾಗ್ಲಿಕ್ಕೆ ಸಾಧ್ಯ ಐತಂತ ಇದೊಂದು ಸಂದೇಶವನ್ನು ಕೊಡ ಮಾಡಬಾರ್ದು.
ಓಕೆ.
BF Patil ಅಂತೇಳಿ ನಿವೃತ್ತ IAS ಅಧಿಕಾರಿ. ಆತ್ಮಾನಂದ ಪರಂಪರೆಯನ್ನು ನಾವು ನಿರಂತರವಾಗಿ ಆತ್ಮಾನಂದ ಸತ್ಸಂಗ ಮುಖಾಂತರ ನಾವೇನಪ್ಪ ಅಂತಂದ್ರೆ ಪ್ರತಿಯೊಬ್ಬರು ಅರಿತು ಅರಿವೇ ಗುರು ಅನ್ನುವಂಥ ತತ್ವವನ್ನು ಅರಿತು ಕಲ್ಯಾಣ ಆಗ್ಬೇಕನ್ನೋದು ನಮ್ಮ ಜೀವನ. ಅದನ್ನೇ ನಾವು ಈ ಸಾಧನೆ ಮುಖಾಂತರ ಮುಂದುವರ್ಸ್ತಾ ಇದ್ದೀವಿ.
ಈ 100ನೇ ಕಾರ್ಯಕ್ರಮ
ಭಕ್ತರಿಗೂ ಕೂಡ ಏನಪ್ಪ ಅಂತಂದ್ರೆ ಆತ್ಮಾನಂದ ಪ್ರೇರಣೆ ದೊರಿಬೇಕು ಅನ್ನೋದು ಮತ್ತು ಅದಕ್ಕಾಗಿ ಏನಪ್ಪ ಅಂತಂದ್ರೆ ಎಲ್ಲ ಆಶ್ರಮಗಳಿಂದ ಪ್ರತಿನಿಧಿಗಳು ಬಂದು ಬೆಂಗಳೂರಿನಲ್ಲಿ ಕೂಡ ಏನಪ್ಪ ಅಂದ್ರೆ ಆತ್ಮಾನಂದರ ಸತ್ಸಂಗ ಇದೆ, ಅದರಿಂದ ಪುಣ್ಯ ಆಗಲಿ, ಕಲ್ಯಾಣ ಆಗಲಿ ಅನ್ನುವಂಥ ಒಂದು ಪ್ರೇರಣೆಯನ್ನು ನಾವೆಲ್ಲರೂ ಕೂಡಿ ಆಚರಿಸ್ಬೇಕಂತೇಳಿ.